ನಮಸ್ಕಾರ ಎಲ್ಲರಿಗೂ, Makara Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿಮ್ಮ Ganesh Barve. Makara Sankranti ಎನ್ನುವುದು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವುದರ ಜೊತೆಗೆ ತನ್ನ ಪಥವನ್ನ ದಕ್ಷಿಣದಿಂದ ಉತ್ತರದೆಡೆಗೆ ಬದಲಾಯಿಸುವ ಉತ್ತರಾಯಣ ಪುಣ್ಯಕಾಲದ ಆರಂಭವನ್ನು ಸಹ ಸೂಚಿಸುತ್ತದೆ. ಉತ್ತರಾಯಣ ಎನ್ನುವುದು ಒಂದು ಪುಣ್ಯಕಾಲ. ಶುಭ ಕಾರ್ಯಗಳನ್ನು ಮಾಡಲು, ಹೊಸ ಕಾರ್ಯಗಳನ್ನು ಆರಂಭಿಸಲು, ಹೋಮ ಹವನಾದಿಗಳನ್ನು ಮಾಡಲು ಉತ್ತರಾಯಣ ಬಹುಪುಣ್ಯಕಾಲ. ಹಾಗೆಯೇ ಉತ್ತರಾಯಣ ಕಾಲದಲ್ಲಿ ತೀರಿದವರು ಸ್ವರ್ಗವನ್ನು ಪಡೆಯುತ್ತಾರೆ ಎನ್ನುವಂತಹ ಪ್ರತೀತಿಯೂ ಸಹ ಇದೆ. ಮಹಾಭಾರತದಲ್ಲಿ ಭೀಷ್ಮಾಚಾರ್ಯರು ಉತ್ತರಾಯಣ ಕಾಲಕ್ಕೋಸ್ಕರ ಕಾದು ತಮ್ಮ ದೇಹತ್ಯಾಗವನ್ನು ಮಾಡಿದ ಕಥೆಯನ್ನು ನಾವು ಕೇಳಿಯೇ ಇದ್ದೇವೆ. ಹಾಗೆಯೇ ಕಡಿಮೆ ಬೆಳಕಿನ ದಿನಗಳು ಕಳೆದು ಹೆಚ್ಚು ಬೆಳಕಿನ ದಿನಗಳು ಆರಂಭವನ್ನು ಸಹ ಇದು ಸೂಚಿಸುತ್ತದೆ. ರೈತರು ತಾವು ಬೆಳೆದ ಬೆಳೆಗಳನ್ನ ಪೂಜಿಸುವುದರ ಮೂಲಕ ಹೊಸ ಕೃಷಿ ಚಕ್ರದ ಆರಂಭದಲ್ಲಿ ದೇವರನ್ನ ಪೂಜಿಸುವುದು ಸಹ ಈ ಹಬ್ಬದ ಭಾಗವಾಗಿದೆ. Makara Sankranti ಒಂದು ಪ್ಯಾನ್ ಇಂಡಿಯಾ ಫೆಸ್ಟಿವಲ್ ಅಂದ್ರೆ ಹೇಳಿದ್ರೆ ತಪ್ಪಾಗುದಿಲ್ಲ. ಯಾಕಂದ್ರೆ ಭಾರತ ದೇಶದ ಉದ್ದಗಲಕ್ಕೂ ಆಚರಿಸುವ ಹಬ್ಬಗಳಲ್ಲಿ Makara Sankranti ಸಹ ಒಂದು. ಅದೇ ನಮ್ಮ ಕರ್ನಾಟಕದಲ್ಲಿ ನೋಡಿದ್ರೆ ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬ ಎಂದು ರೈತರು ತಾವು ಬೆಳೆದ ಬೆಳೆಗಳನ್ನ ಪೂಜಿಸುವುದರ ಮೂಲಕ ಮೂಲಕ ಹಾಗೆಯೇ ಎಳ್ಳು ಬೆಲ್ಲಗಳನ್ನ ಮಾಡಿ ನೆರೆಹೊರ ಹೊರೆಯವರಿಗೆ ಹಂಚುವುದರ ಮೂಲಕ, ಇದನ್ನು ನಾವು ಎಳ್ಳು ಬೀರುವುದು ಅಂತ ಸಹ ಕರಿತೇವೆ, ಆಚರಿಸ್ತಾರೆ. ಅದೇ ನೆರೆಯ ಕೇರಳ ರಾಜ್ಯದಲ್ಲಿ ಸಂಕ್ರಾಂತಿ ಹಬ್ಬ. ಹಾಗೆ ಈ ಮಕರ ಸಂಕ್ರಾಂತಿಯ ದಿನ ಶಬರಿಮಲೆ ಸ್ವಾಮಿ ಅಯ್ಯಪ್ಪ ತಮ್ಮ ರಾಜಮನೆತನದ ಆಭರಣಗಳನ್ನು ತೊಟ್ಟು ಜ್ಯೋತಿಯ ರೂಪದಲ್ಲಿ ಭಕ್ತರಿಗೆ ದರ್ಶನವನ್ನು ನೀಡುತ್ತಾರೆ. ಹಾಗೆ ನೀವು ತಮಿಳುನಾಡಿಗೆ ಹೋದರೆ ಅಲ್ಲಿ Pongal ಎನ್ನುವಂತಹ ಒಂದು ಆಚರಣೆ ಇದೆ. ಮನೆಯ ಹಳೆಯ ಪಾತ್ರೆಗಳನ್ನು ಉಪಯೋಗಿಸದೆ ಹೊಸದಾಗಿ ಪಾತ್ರೆಗಳನ್ನು ತಂದು ಪೊಂಗಲನ್ನು ಮಾಡಿ ಜನ ಸವಿಯುತ್ತಾರೆ. ಹಾಗೆ ಉತ್ತರ ಭಾರತಕ್ಕೆ ಹೋದರೆ ಅಲ್ಲಿ ಲೋಹರಿ ಎನ್ನುವಂತಹ ಒಂದು ಆಚರಣೆ ಇದೆ. ಜನರು ದೀಪಗಳನ್ನು ಬೆಳಗಿಸುವುದರ ಮೂಲಕ ತಮ್ಮ ಜಾನಪದ ನೃತ್ಯಗಳನ್ನು ಪ್ರದರ್ಶಿಸ್ತಾರೆ. ಹಾಗೆ ಗುಜರಾತ್ ಹಾಗೂ ರಾಜಸ್ಥಾನಗಳಲ್ಲಿ ಕೈಟ್ ಫೆಸ್ಟಿವಲ್, ಗಾಳಿಪಟಗಳನ್ನು ಹಾರಿಸುವುದರ ಮೂಲಕ ವಿಶಿಷ್ಟವಾಗಿ ಈ ಹಬ್ಬವನ್ನು ಆಚರಿಸಿದ್ರೆ, ಪಶ್ಚಿಮ ಬಂಗಾಳ ಹಾಗೂ ಈಶಾನ್ಯ ಭಾಗಗಳಲ್ಲಿ ಗಂಗಾ ಯಮುನಾ ನದಿಗಳಲ್ಲಿ ಪವಿತ್ರ ಸ್ನಾನವನ್ನು ಮಾಡುವುದರ ಮೂಲಕ ಈ ಹಬ್ಬವನ್ನು ಆಚರಿಸ್ತಾರೆ. ಹಾಗೆ ಮಕರ ಸಂಕ್ರಾಂತಿಯ ಸಮಯದಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳಗಳು ಸಹ ನಡೆಯುತ್ತದೆ. ಇದಾಗಿತ್ತು ಮಕರ ಸಂಕ್ರಾಂತಿಯ ವಿಶೇಷ. ಎಲ್ಲರಿಗೂ ಮತ್ತೊಮ್ಮೆ Makara Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡಿ. ಧನ್ಯವಾದಗಳು.